SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಸಮಸ್ತ ನಾಡಿನ ಈ ದೇಶದ ಹಿರಿಯ ನಾಗರಿಕರಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ತಿಳಿಸ್ತಾ, ಈ ದಿನವನ್ನು ಅವರಿಗಾಗಿ ಮುಡುಪಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಈ ದಿನದ ಅಂಗವಾಗಿ ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿರಿಯ ನಾಗರಿಕರ ಬಗ್ಗೆ ಹೇಳಬೇಕಾದ್ರೆ, ಬಹುಶಃ ದೋಣಿ ಸಮುದ್ರಕ್ಕೆ ಇಳಿದಾಗ ಅದೆಲ್ಲೋ ಒಂದು ಕಡೆ ತಲುಪಬೇಕು ಅನಿಸ್ತದೆ. ಒಂದು ದೋಣಿ ತನ್ನ ನಿರ್ದಿಷ್ಟವಾದಂಥ ಒಂದು ಸ್ಥಳವನ್ನು ಸೇರಬೇಕಾದ್ರೆ ಅಥವಾ ಮುಟ್ಟಬೇಕಾದ್ರೆ ಅದಕ್ಕೆ ಒಂದು ದಿಕ್ಸೂಚಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ನಾಗರಿಕ ಸಮಾಜ ಅಥವಾ ಒಂದು ಸ್ವಾಸ್ಥ್ಯ ಸಮಾಜ ಒಂದು ಒಳ್ಳೆಯ ರೀತಿಯಲ್ಲಿ ನಡೀಬೇಕಾದ್ರೆ, ಒಂದು ಒಳ್ಳೆಯ ಮಾರ್ಗೋಪಾಯದಲ್ಲಿ ನಡೀಬೇಕಾದ್ರೆ ಹಿರಿಯರು ಈ ಸಮಾಜದ ಒಂದು ದಿಕ್ಸೂಚಿ ಇದ್ದಾಗೆ. ಅವರ ಭಾವನೆಗಳು, ಹಿರಿಯರ ಒಂದು ಭಾವನೆಗಳು, ಹಿರಿಯರ ಒಂದು ಅನುಭವಗಳು ಈ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಸಮಾಜದಲ್ಲಿ ಬದುಕು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯ ನಾಗರಿಕರನ್ನು ಕೂಡ ನಾವು ಗೌರವಪೂರ್ವಕವಾಗಿ ನೋಡಬೇಕು. ಅವರನ್ನು ಗೌರವಪೂರ್ವಕವಾಗಿ ನೋಡೋದ್ರ ಜೊತೆಗೆ ಅವರ ಸಲಹೆಗಳನ್ನು ತೆಗೆದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಬ್ಬರು ನಡೆದಿದ್ದೇ ಆದರೆ ಅವರ ಜೀವನ ಸುಗಮವಾಗಿರ್ತದೆ. ಒಂದು ಸ್ವಾಸ್ಥ್ಯ ಸಮಾಜ, ಒಂದು ನಾಗರಿಕ ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಹಿರಿಯರ ಒಂದು ಅನುಭವಗಳು ಈ ಸಮಾಜಕ್ಕೆ ಬೇಕಾಗ್ತಕ್ಕಂಥ ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ಅಂಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಬೇರೆ ವಿಚಾರಗಳಿಗೆ ಬಂದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವು ಕೂಡ ಆಗ್ತದೆ. ಈ ದಿನದ ಒಂದು ಅಂಗವಾಗಿ ಹೇಳಬೇಕಾದ್ರೆ, ಇವತ್ತು ದೇಶದಲ್ಲಿ ಬಹಳಷ್ಟು ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ. ಈ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನೋಡಿದ್ರೆ ಯಾಕೋ ನಮ್ಮಲ್ಲಿ ಈ ಮನುಕುಲದಲ್ಲಿ ಮಾನವೀಯ ಮೌಲ್ಯಗಳು ಎಲ್ಲೋ ಒಂದು ಕಡೆ ಕುಸಿತಾ ಇದೆ ಅಂತಕ್ಕಂಥ ಒಂದು ಭಾವನೆಗಳು ವ್ಯಕ್ತವಾಗ್ತದೆ. ಯಾಕಂತ ಹೇಳಿದ್ರೆ, ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಮ್ಮನ್ನ ಲಾಲನೆ ಪಾಲನೆ ಮಾಡಿ ಸಮಾಜದ ಒಂದು ಮುಖ್ಯ ವಾಹಿನಿಗೆ ನಮ್ಮನ್ನು ತರ್ತಕ್ಕಂಥವ್ರು ನಮ್ಮ ತಂದೆ ತಾಯಿಗಳು. ಆದರೆ ಕೊನೆಯ ದಿನಗಳಲ್ಲಿ ಅವರು ನಮಗೆ ಬೇಡವಾಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮ ಕೊನೆಯ ದಿನಗಳನ್ನು ತಂದೆ ತಾಯಿಗಳು, ಪೋಷಕರು ವೃದ್ಧಾಶ್ರಮಗಳಲ್ಲಿ ಕಳೀತಕ್ಕಂಥ ಸಂದರ್ಭಗಳು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವೆಲ್ಲವನ್ನು ಕೂಡ ನೋಡಿದಾಗ ಎಲ್ಲೋ ಸಮಾಜದಲ್ಲಿ ದಿಕ್ಕು ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಒಂದು ನಾವು ದಿಕ್ಕು ತಪ್ಪಿ ನಡೀತಾ ಇದೆ ಅಂತಕ್ಕಂಥ ಒಂದು ಭಾವನೆಗಳು ಹೆಚ್ಚಾಗ್ತಾ ಇದೆ. ಇದು ಹೇಳ್ಬೇಕಾದ್ರೆ ಈ ಒಂದು ಸಂದರ್ಭದಲ್ಲಿ ಹಿರಿಯ ನಾಗರಿಕರ ಬಗ್ಗೆ ಹೇಳ್ಬೇಕಾದ್ರೆ ನಾನು ಎಲ್ಲೋ ಒಂದು ಉದಾಹರಣೆ ನನಗೆ ಮನಸ್ಸಿಗೆ ಬರ್ತದೆ. ನಾನು ಬೆಂಗಳೂರಲ್ಲಿ ವಕೀಲ ವೃತ್ತಿಯನ್ನ ಮಾಡುವಂತಹ ಸಂದರ್ಭಗಳು, ಒಬ್ಬ ಅಣ್ಣ ತಮ್ಮಂದ್ರು ನಮ್ಮ ಸೀನಿಯರ್ ಆಫೀಸ್ ಬರ್ತಾರೆ. ಅವ್ರದ್ದೊಂದು 6 ಎಕರೆ ಜಮೀನು ಇರ್ತದೆ. ನ್ಯಾಯಾಲಯದ ಮುಖಾಂತರ ವಿಭಾಗ ಮಾಡ್ಕೋಬೇಕು ಅಂತ ನಮ್ಮ ಸೀನಿಯರ್ ವಕೀಲರ ಹತ್ರ ಬರ್ತಾರೆ. ಬಂದಾಗ ಸೀನಿಯರ್ ಅವ್ರು ಕೇಳ್ತಾರೆ, ಈಗ ಭಾಗ ಯಾವ ರೀತಿ ಮಾಡ್ಕೊಳ್ತೀರಿ ಅಂತ ಕೇಳಿದಾಗ, ನಮ್ಮ ಅಣ್ಣಗೆ 3 ಎಕರೆ, ನನಗೆ 3 ಎಕರೆ, ನಮಗೆ ನ್ಯಾಯಾಲಯದ ಮೂಲಕ ವಿಭಾಗ ಮಾಡಿಕೊಡಿ ಅಂತ ಹೇಳ್ತಾರೆ. ಆಗ ನಮ್ಮ ಸೀನಿಯರ್ ಅವರು ಕೇಳ್ತಾರೆ, ಆಯ್ತು, ಇರ್ತಕ್ಕಂಥ ಆಸ್ತಿಯನ್ನು ನೀವು ಭಾಗ ಮಾಡ್ಕೊಳ್ತೀರಿ, ತಂದೆ ತಾಯಿ ಪರಿಸ್ಥಿತಿ ಏನು ಅಂತ ಕೇಳ್ತಾರೆ. ಅದಕ್ಕೆ ತಮ್ಮ ಆಗಿರ್ತಕ್ಕಂಥವನು ಹೇಳ್ತಾನೆ, ನನಗೆ 3 ಎಕರೆ ಬೇಡ, ನನಗೆ 2.5 ಎಕರೆ ಕೊಟ್ಟು ಅರ್ಧ ಎಕರೆಯನ್ನ ಹೆಚ್ಚಾಗಿ ನಮ್ಮ ಅಣ್ಣನ ಕೊಟ್ಟು ಕೊಡಿ, ನಮ್ಮ ಅಣ್ಣನೇ ನಮ್ಮ ತಂದೆ ತಾಯಿಗಳು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಅಣ್ಣ ಪ್ರತಿಕ್ರಿಯಿಸ್ತಾನೆ, ಬೇಡ, ನನಗೆ 1 ಎಕರೆ 2 ಎಕರೆ ಸಾಕು, ಪೂರ್ತಿ 1 ಎಕರೆ ನನ್ನ ತಮ್ಮನ ಬಿಟ್ಕೊಡಿ, ಕೊನೆ ದಿನಗಳಲ್ಲಿ ನಮ್ಮ ತಂದೆ ತಾಯಿನ ನನ್ನ ತಮ್ಮ ನೋಡ್ಕೊಳ್ಳಿ. ಇವೆಂಥ ಸಾಂದರ್ಭಿಕ ವಿಚಾರಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸು ನೋವಾಗ್ತದೆ. ಜನ್ಮ ಕೊಟ್ಟಂತ ತಂದೆ ತಾಯಿಗಳು, ಜನ್ಮ ಕೊಟ್ಟು ಈ ಪ್ರಪಂಚಕ್ಕೆ ನಮ್ಮನ್ನು ಪರಿಚಯಿಸಿದಂಥವ್ರು ನಮ್ಮ ತಂದೆ ತಾಯಿಗಳು. ಅವರ ನಮ್ಮನ್ನ ಲಾಲನೆ ಪಾಲನೆ ಮಾಡಿ ನಮ್ಮ ಬದುಕಲಿಕ್ಕೆ ಒಂದು ಆಶ್ರಯ ಕೊಟ್ಟು ನಮ್ಮ ಬದುಕಲಿಕ್ಕೆ ಒಂದಷ್ಟು ಆಸ್ತಿ ಮಾಡಿಕೊಟ್ಟಂತಹ ತಂದೆ ತಾಯಿಗಳು ಕೊನೆಯ ದಿನಗಳಲ್ಲಿ ಮಕ್ಕಳಿಗೆ ಬೇಡವಾಗಿದ್ದಾರೆ. ಇಂತಹ ಪರಿಸ್ಥಿತಿಗಳು ಉಲ್ಬಣ ಆದ್ರೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗಬೇಕು, ನಮ್ಮನ್ನೇ ನಂಬಿಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗಬೇಕು, ಒಂದು 5 ನಿಮಿಷ ಯೋಚನೆ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಸಮಾಜದಲ್ಲಿ ಎತ್ತರಕ್ಕೆ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ, ಎಷ್ಟೇ ಅತ್ಯುನ್ನತವಾದಂಥ ಒಂದು ಅಧಿಕಾರವನ್ನು ಸ್ವೀಕರಿಸಿದ್ರು ಕೂಡ, ಅತ್ಯುನ್ನತವಾದಂಥ ಒಂದು ಉದ್ಯೋಗ ಹೋದ್ರು ಕೂಡ, ಇದರ ಹಿಂದೆ ಯಾರ ಪರಿಶ್ರಮ ಇದೆ ಅನ್ನೋದನ್ನು ಒಂದು 5 ಬಾರಿ ನಾವು 5 ನಿಮಿಷ ನಾವು ಯೋಚನೆ ಮಾಡಬೇಕಾಗ್ತದೆ. ಇದೆಲ್ಲವೂ ಕೂಡ ತಂದೆ ತಾಯಿಗಳು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಆ ಆಶೀರ್ವಾದದೊಂದಿಗೆ ನಾವು ಬದುಕಬೇಕೇ ವಿನಃ ವಿನಾಕಾರಣ ಅವರನ್ನ ತ್ಯಜಿಸ್ತಕ್ಕಂಥದ್ದು, ವಿನಾಕಾರಣ ಅವರನ್ನು ನಿರ್ಲಕ್ಷಿಸ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಕೊನೆ ದಿನಗಳಲ್ಲಿ ಒಬ್ಬ ತಂದೆ ತಾಯಿ ಮಕ್ಕಳಿಂದ ಅಪೇಕ್ಷಿಸ್ತಕ್ಕಂಥದ್ದು ಮೂರೇ.
ಒಂದು ಹೊಟ್ಟೆ ತುಂಬ ಊಟ, ನೆಮ್ಮದಿಯಾಗಿ ಒಂದು ಊಟ, ಮಾನ ಮುಚ್ಕೊಳ್ಳೋಕೆ ಒಂದಷ್ಟು ಬಟ್ಟೆ, ನಮ್ಮಿಂದ ಒಂದು ಮೂರನೇದು ನಮ್ಮಿಂದ ಒಂದು ಪ್ರೀತಿ ವಾತ್ಸಲ್ಯ. ಇಷ್ಟು ಬಿಟ್ಟರೆ ನನಗೇನು ಐಷಾರಾಮ್ ಕಾರ್ ಬೇಕು ಅಂತಾರ, ನಮಗೆ ಒಳ್ಳೆ ಬಂಗ್ಲೆ ಬೇಕು ಅಂತಾರ, ನನಗೆ ಆ ಆಸ್ತಿ ಬೇಕು ಈ ಆಸ್ತಿ ಏನೂ ಕೇಳೋದಿಲ್ಲ. ಅವ್ರು ಕೇಳ್ತಕ್ಕಂಥದ್ದು ಮೂರೇ: ಊಟ, ಬಟ್ಟೆ, ನಮ್ಮಿಂದ ಒಂದು ಪ್ರೀತಿ ವಾತ್ಸಲ್ಯ. ಇಷ್ಟನ್ನು ಮಾತ್ರ ಬಯಸ್ತಾರೆ. ಅದನ್ನ ಮಕ್ಕಳಾಗಿ ಆ ತಂದೆ ತಾಯಿಗಳು ಕೊಡ್ತಕ್ಕಂಥದ್ದು ಪೂರ್ಣ ಪ್ರಮಾಣದಂಥ ಜವಾಬ್ದಾರಿ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ. ಇನ್ನ ಕೂಡ ಕೇಳ್ಪಟ್ಟಿದ್ದೀವಿ, ಬಹಳಷ್ಟು ಜನ ಹೇಳ್ತಾರೆ ನಮ್ಮ ತಂದೆ ತಾಯಿಗಳು ಏನ್ ಮಾಡಿದಾರೆ, ನನಗೆ ಆಸ್ತಿ ಮಾಡಿದಾರ, ಹಣ ಮಾಡಿದಾರೆ ಅಂತ. ತಂದೆ ತಾಯಿಗಳು ಆಸ್ತಿ ಮಾಡೋದು ಒಂದು ಕಡೆ ಬಿಡಿ, ಹಣ ಮಾಡ್ಕೊಡೋದು ಒಂದ್ ಕಡೆ ಬಿಡಿ, ಆದ್ರೆ ಈ ದೇಶಕ್ಕೆ, ಈ ಸಮಾಜಕ್ಕೆ ನಮ್ಮನ್ನೇ ಒಂದು ಆಸ್ತಿಯನ್ನಾಗಿ ಕೊಟ್ಟಿದ್ದಾರಲ್ಲ ತಂದೆ ತಾಯಿಗಳು, ನಮ್ಮನ್ನೇ ಒಂದು ಆಸ್ತಿಯನ್ನಾಗಿ ಸಮಾಜಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಾರಲ್ಲ. ನಾವು ಬೆಳೆದ ಮೇಲೆ ನಾವು ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡಿ ನಾವು ದುಡಿಯೋಣ, ನಾವು ಒಂದಷ್ಟು ಏನು ಒಂದು ಒಳ್ಳೆ ರೀತಿಯಲ್ಲಿ ಹಣ ಸಂಪಾದಿಸೋಣ, ಒಳ್ಳೆ ರೀತಿಯಲ್ಲಿ ಆಸ್ತಿ ಸಂಪಾದಿಸೋಣ, ನೆಮ್ಮದಿಯಾಗಿ ಬದುಕೋಣ. ನಾವು ನಮ್ಮ ಕುಟುಂಬದ ಜೊತೆಗೆ ನಮ್ಮ ತಂದೆ ತಾಯಿಗಳನ್ನು ನಮ್ಮೊಟ್ಟಿಗೆ ಇಟ್ಕೊಂಡು ಒಂದು ನೆಮ್ಮದಿಯ ಒಂದು ಜೀವನ ನಡೆಸಿದ್ರೆ ಅಂತ ಒಂದು ಪರಿಪೂರ್ಣವಾದಂಥ ಒಂದು ಜೀವನವನ್ನು ನೋಡ್ಲಿಕ್ಕೆ ಬೇರೆ ಕಡೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಹಿರಿಯ ನಾಗರಿಕರು ಈ ದೇಶದ ಒಂದು ಸಂಪತ್ತು, ಹಿರಿಯ ನಾಗರಿಕರು ಈ ದೇಶದ ಒಂದು ಆಸ್ತಿ. ಆ ಆಸ್ತಿಯನ್ನ ನಾವು ಕಳೆದುಕೊಳ್ಳೋದು ಬೇಡ, ಅವರನ್ನ ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಕ್ಕಂಥದ್ದು ಬೇಡ. ಅವರನ್ನ ಗೌರವಪೂರ್ವಕವಾಗಿ ಕಾಣೋಣ, ಗೌರವಪೂರ್ವಕವಾಗಿ ನೋಡೋಣ, ಅವರನ್ನು ಗೌರವಪೂರ್ವಕವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಪರಿಪೂರ್ಣವಾದಂಥ ಜವಾಬ್ದಾರಿ ಮಕ್ಕಳಾಗಿರ್ತಕ್ಕಂಥ ನಮ್ಮ ಮೇಲಿದೆ. ಯಾಕಂದ್ರೆ ಇವೆಲ್ಲವನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ರೆ ನಮ್ಮಲ್ಲಿ ನೈತಿಕತೆಗೆ ಏನು ಕಡಿಮೆ ಇಲ್ಲ. ಪುರಾಣಗಳನ್ನ ತೆಗೆದು ನೋಡಿದಾಗ ಆವತ್ತಿನೂ ಕೂಡ ಒಳ್ಳೆ ಒಂದು ನೈತಿಕತೆಯನ್ನ ಹೊಂದಿರ್ತಕ್ಕಂಥ ಈ ದೇಶ ಇದು. ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲೇ ಪ್ರತಿಯೊಬ್ಬರು ಕೂಡ ತಲೆ ಎತ್ತಿ ನಮ್ಮನ್ನ ಹೊಗಳ್ತಕ್ಕಂಥ ಅಥವಾ ನಮ್ಮ ಕಡೆ ನೋಡಿ ನಮ್ಮನ್ನ ಕಲ್ತ್ಕೊಳ್ತಕ್ಕಂಥ ಅನೇಕ ನಾಗರಿಕ ಸಮಾಜಗಳು ಇದೆ ಈ ಪ್ರಪಂಚದಲ್ಲಿದ್ದಾವೆ. ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ನಡೆ ನುಡಿ ಬಗ್ಗೆ ಬಹಳ ಒಂದು ಅಚ್ಚುಮೆಚ್ಚುಗೆ ಇಡೀ ಪ್ರಪಂಚದಲ್ಲಿ, ವಿಶ್ವದಲ್ಲಿದೆ. ಹಾಗಾಗಿ ನಮ್ಮಲ್ಲಿ ಪುರಾಣಗಳನ್ನ ನೋಡಿದಾಗ, ನಮ್ಮಲ್ಲಿರ್ತಕ್ಕಂಥ ಒಂದು ನೈತಿಕತೆಯನ್ನು ನೋಡಿದಾಗ ಬಹಳಷ್ಟು ಉದಾಹರಣೆಗಳು ಇವತ್ತು ನಮ್ಮ ಮುಂದೆ ಇದೆ. ಬಹುಶಃ ನಾವು ಇತಿಹಾಸಗಳಿಂದ ಮನಗಂಡಿದ್ದೀವಿ. ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಇಟ್ಕೊಂಡು ಹೊತ್ಕೊಂಡು ಊರೂರು ಸುತ್ತಾಡಿ ಅವರನ್ನು ಒಳ್ಳೆ ರೀತಿಯಲ್ಲಿ ಕೊನೆ ದಿನಗಳಲ್ಲಿ ಆರೈಕೆ ಮಾಡಿದಂತ ಇತಿಹಾಸ ಇವತ್ತು ನಮ್ಮ ಮುಂದೆ ಇದೆ. ಕೇವಲ ದಶರಥ ಮಹಾನ್ ಭಾವ ನೀನು ಕಾಡಿಗೆ ಹೋಗುವಂತ ಇಲ್ಲಿ ಶ್ರೀರಾಮಚಂದ್ರನು ಸೂಚಿಸಿದಾಗ ಪಿತೃವಾಕ್ಯ ಪರಿಪಾಲನೆಯನ್ನ ಪಾಲನೆ ಮಾಡ್ಬೇಕಂತ ಹೇಳಿ ಇಡೀ ಸಾಮ್ರಾಜ್ಯವನ್ನ ತ್ಯಜಿಸಿ ಕಾಡಿಗೆ ಹೋದಂತ ರಾಮ. ಇಂಥ ನಿದರ್ಶನಗಳು ನಾವು ಮೆಲುಕು ಹಾಕ್ತಾ ಹೋಗ್ತಾ ಇದ್ರೆ ಹಿರಿಯರಿಗೆ ಆವತ್ತಿನಲ್ಲೂ ಕೂಡ ಈ ಭಾರತದ ಒಂದು ನಾಗರಿಕ ಸಮಾಜ ಒಳ್ಳೆಯ ಒಂದು ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾ ಬಂದಿದೆ, ಅವರಿಗೆ ಗೌರವವನ್ನು ಕೊಡ್ತಾ ಬಂದಿದೆ. ಇವೆಲ್ಲವನ್ನು ಕೂಡ ನಮ್ಮ ಮೆಲುಕು ಹಾಕಿ ನೋಡಿದಾಗ ಇವತ್ತು ಎಂತ ಒಂದು ಪರಿಸ್ಥಿತಿ.
ಹೇಳಿದ್ರೆ ಇವತ್ತು ಅವರ ರಕ್ಷಣೆಗಾಗಿ ಕಾಯ್ದೆಗಳನ್ನು ಇವತ್ತು ಅನುಷ್ಠಾನಕ್ಕೆ ತರಬೇಕಾಗಿದೆ. ಏನು ನಾಗರಿಕ ಹಿತರಕ್ಷಣಾ ಕಾಯ್ದೆ 2007ರಲ್ಲಿ ಬಂತು. ಯಾಕಂದ್ರೆ ಅವರೊಂದು ಹಿತರಕ್ಷಣೆ ಕಾಪಾಡಿಕೊಳ್ಳೋದಕ್ಕೆ. ನಾನು ಹಿರಿಯ ನಾಗರಿಕರಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಇಂಥ ಒಂದು ಪರಿಸ್ಥಿತಿಗಳು ಉಲ್ಬಣ ಆದಾಗ ಆತ್ಮಸ್ಥೈರ್ಯವನ್ನು ಕಳೆದುಕೋಬೇಡಿ. ನಿಮಗಾಗಿ ಕಾನೂನುಗಳಿದ್ದಾವೆ, ನಿಮ್ಮ ಹಿಂದೆ ಸಮಾಜ ಇದೆ, ಎಲ್ಲವೂ ಕೂಡ ನಿಮ್ಮ ಹಿಂದೆ ಇದೆ. ಇವತ್ತು ಸರ್ಕಾರಗಳು ಇವತ್ತು ನಿಮ್ಮ ಹಿಂದೆ ಇದೆ. ಸೊ ಇವೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪರಿಪೂರ್ಣವಾದಂತಹ ಒಂದು ಜೀವನವನ್ನು ನಡೆಸಿ, ಪರಿಪೂರ್ಣ ಒಂದು ಗೌರವಯುತವಾದಂತಹ ಒಂದು ಜೀವನ ನಡೆಸೋದಕ್ಕೆ ಸಂಪೂರ್ಣ ಈ ಸಮಾಜದ ಒಂದು ಬೆಂಬಲ ಇದೆ. ಯಾವತ್ತೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಒಂದು ಆತ್ಮಸ್ಥೈರ್ಯ, ಒಂದು ನೈತಿಕ ಆತ್ಮಸ್ಥೈರ್ಯವನ್ನು ಕಳೆದುಕೋಬೇಡಿ. ನಿಮ್ಮ ಹಿಂದೆ ಈ ಸಮಾಜ ಇದೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಹಿರಿಯ ನಾಗರಿಕರಿಗೆ ಈ ದಿನದ ಅಂಗವಾಗಿ ನನ್ನ ಹೃದಯಪೂರ್ವಕವಾದಂತಹ ನಮನಗಳನ್ನು ತಿಳಿಸಿ ನಾನು ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.